ಕರ್ನಾಟಕ ಸರ್ಕಾರದ ಹಜ್ ಮತ್ತು ಪೌರಾಡಳಿತ ಸಚಿವರಾದ ಸನ್ಮಾನ್ಯ ರಹೀಂ ಖಾನ್ ರವರು ವಿವಿಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು ದಾವಣಗೆರೆ ನಗರಕ್ಕೆ ಆಗಮಿಸಿದ್ರು. ದಾವಣಗೆರೆ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದಾವಣಗೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪೈಲ್ವಾನ್ ಅಯೂಬ್ ಖಾನ್, ದಾವಣಗೆರೆ ಹರಿಹರ ಪ್ರಾಧಿಕಾರದ ಅಧ್ಯಕ್ಷರಾದ ದಿನೇಶ್ ಕೆ ಶೆಟ್ಟಿ, ಹರಿಹರ ತಾಲೂಕಿನ ಮಾಜಿ ಶಾಸಕರಾದ ಎಸ್ ರಾಮಪ್ಪ ವಹಿಸಿದ್ರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ರಹೀಂ ಖಾನ್ ಮಾತನಾಡಿದರು. ಈ ವೇಳೆ ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾದ ಅನಿತಾ ಭಾಯಿ ಮಾಲತೇಶ್, ಮಹಾನಗರ ಪಾಲಿಕೆ ಮಾಜಿ ಅಧ್ಯಕ್ಷರಾದ ಚಮನ್, ಸೈಯದ್ ಚಾರ್ಲಿ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಯುವ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
वो ऑर्डर नया ऑर्डर डालना है।
ಹಲೋ, ಬಂದಂತ ಎಲ್ಲ ಮುಖಂಡರಲ್ಲಿ ವಿನಂತಿ, ಇದೇ ತಿಂಗಳು 16ನೇ ತಾರೀಕು ನಮ್ಮ ಜನಪ್ರಿಯ ಶಾಸಕರಾದಂಥ ಹಿರಿಯರು ಆದಂಥ ಸನ್ಮಾನ್ಯ ಶ್ರೀ
कहाँ पे?
ನಂಬರ್ ಹೇಳಿ ಹಂಗೆ.
हाँ, कितना ठीक है, ನಿಮ್ಮ ಹತ್ರ ಅವ್ರು ಆಲ್ರೆಡಿ ಪರ್ಚೇಸ್ ಮಾಡಿ 2-3 ಹ್ಯಾಂಡ್ ಚೇಂಜ್ ಆಗಿದೆ.
ನೀವು ಬರ್ತೀರಾ?
ಗ್ರೀನ್ ಸಿಟಿ ಅಂತ ನಿಮ್ಮ ಹತ್ರ ಕಳಿಸ್ತೀನಿ, ಅದು ಮಾಡಿಸಿ. ಮುಖ್ಯಮಂತ್ರಿ ಇದಕ್ಕೆ ಮಾನಿಟರಿಂಗ್
ಏಕಾಯ್ತ ಬೇಕಾಯ್ತದ ತಿಂಗಳಗಟ್ಟಲೆ ಹೋಗ್ತದೆ.
ಕಳಿಸಿ ರಿಪೋರ್ಟ್ ಮಾಡಿ ನಮ್ಗೆ.
ಏಕಾಯ್ತ ಬೇಕಾಯ್ತದ ಒಂದು.
ಇಲ್ಲ, ಅದೇ ಹೇಳ್ತೀನಿ, ನೀವು ಮಾಡಿ. ಒಂದು ಅದರಲ್ಲಿ ಒಂದು ಸಮಸ್ಯೆ ಆಗಿದೆ ನಮ್ಮಲ್ಲಿಂದ. ಒಂದು ಆರ್ಡರ್ ನಾವು ಹಾಕ್ಬೇಕು ಏನಂತ, ಇದು ನೋಟ್ರಿ ಆಗಲಿ, ನಾವು ಬರೀ ರಿಜಿಸ್ಟ್ರೇಷನ್ ಹಾಕಿದೆವು, ನೋಟ್ರಿ ಆಗಲಿ ಬೇರೆ ಯಾವುದೋ ಒಂದು ಪ್ರೂಫ್ ಆಗಲಿ ಸಪೋರ್ಟ್ ಮಾಡಿದೆ. ಮೊನ್ನೆ MP ಎಲೆಕ್ಷನ್ನಲ್ಲೇ ಗೊತ್ತಾಗಿದೆ ಯಾರು ಯಾರ ಕಡೆ ಇದ್ದಾರೆ ಅಂತ. ನೀವೆಲ್ಲರೂ ಸರ್ಕಾರದಿಂದ ಏನೇನು ಸಮಸ್ಯೆ ಇದ್ದರೂ ಹೇಳಿದ್ರು ನಾನು ಡೆಫಿನೆಟ್ 100% ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರು ಚರ್ಚೆ ಮಾಡಿ ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂತ ತಮ್ಮೆಲ್ಲರಿಗೆ ಹೇಳ್ತೇನೆ. ಮತ್ತು ತಾವೆಲ್ಲರೂ ಬಂದಿದ್ದೀರ, ಒಂದು ಸಲ ತಮ್ಮೆಲ್ಲರಿಗೆ ನಾನು ಧನ್ಯವಾದ ಹೇಳ್ತೇನೆ. ಯಾಕಂದರೆ ಮತ್ತೆ DC ಜೊತೆಗೆ ರಿವ್ಯೂ ಮೀಟಿಂಗ್ ಇದೆ. ಇಡೀ ಡಿಸ್ಟಿಕ್ದು ಏನೇನು ಸಮಸ್ಯೆ ಇದೆ, ಆಲ್ ಟೈಪ್ ವಾಟರ್ದು ಆಗ್ಬೋದು, ಎ ಖಾತಾ ಬಿ ಖಾತಾದು ಆಗ್ಬೋದು, ಮತ್ತು ಡೆವಲಪ್ಮೆಂಟ್ ಕೆಲಸನಲ್ಲಿ ಸುಮಾರು ಡೆವಲಪ್ಮೆಂಟ್ ಕೆಲಸದು ಇವತ್ತು ಡೈರೆಕ್ಟ್ ಎಲ್ಲ ಆಫೀಸರ್ ಜೊತೆಗೆ ಡಿಸ್ಕಸ್ ಆಗಿ ಇಂಪ್ಲಿಮೆಂಟೇಷನ್ ಮಾಡಬೇಕಂತ ನಾನು ಬಂದೇನೆ. ನಿನ್ನೆ ನಾನು ಗದಗ್ನಲ್ಲಿದ್ದೇನೆ, ನಾನು ಮುಖ್ಯಮಂತ್ರಿ ಅವರು ಅಲ್ಲಿ ಗದಗ್ನಲ್ಲಿ ಕಾರ್ಯಕ್ರಮ ಇತ್ತು. ಆ ಗದಗ ಕಾರ್ಯಕ್ರಮ ಮುಗಿಸಿ ಇಲ್ಲಿ ಬಂದೇನೆ. ಅದ್ರ ಸಲುವಾಗಿ ಎಲ್ಲ ಸಂಘಟನೆ ಅವರಿಗೆ SC ST ಇರ್ಬೋದು, OBC ಇರ್ಬೋದು, ಯೂತ್ ಇರ್ಬೋದು, ಮಹಿಳಾ ಇರ್ಬೋದು, ತಮ್ಮೆಲ್ಲರಿಗೆ ನಾನು ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ.